ಈಗ ಆಲ್ಮೋಸ್ಟ್ 5:30 ಆಗಿದೆ. ನಮ್ಮ ಫ್ಲೈಟ್ ಇರೋದು I think 7:30. And
What are these here by now?
ಅದು ಹೆಂಗೆ ಬಿಡಿಸ್ತಾ ಇದೆಯಾ?
ಏಯ್, ಸುಮ್ಮನೆ ಇದು ಹೆಂಗೆ ಯಾವ ಥರದಲ್ಲಿ ಬಿಡಿಸೋದ್ನಲ್ಲ, ವೀಡಿಯೋ ಮಾಡ್ಬಿಡು.
ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another vlog. So finally the D day, ಅಂದರೆ ಇವತ್ತು ವೆಕೇಷನ್ಗೆ ಹೋಗೋ ದಿನ ಫೈನಲಿ ಬಂದೇ ಬಿಡ್ತು. ಸೊ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಗಿದೆ. I think 2 ದಿನದ ಪ್ಯಾಕಿಂಗ್ ಮಾಡ್ತಾನೆ ಇದ್ದೀನಿ ಆ್ಯಂಡ್ ಏನಾದರೂ ಒಂದು ಮರಿತಾನೆ ಇರ್ತೀನಿ. So packing is almost done and ಮಧ್ಯಾಹ್ನ 2 ಗಂಟೆ ಹಂಗೆ ಮನೆಯಿಂದ ಹೊರಡಬೇಕು. ಆ್ಯಂಡ್ ಈಗ ಟೈಮ್ ಆಲ್ಮೋಸ್ಟ್ 12 o'clock ಆಗಿದೆ. ಸೊ ನನ್ನ ಹೇರ್ ಕಟ್ ಒಂದು ಬಾಕಿ ಇದೆ. ಸೊ ಈಗ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬರಬೇಕು. ಆ್ಯಂಡ್ ಅದಾದಮೇಲೆ we are all set to leave. And ಎಲ್ಲಿಗೆ ಹೋಗ್ತಾ ಇದ್ದೀವಿ ವ್ಲಾಗಲ್ಲಿ ಮುಂದಕ್ಕೆ ಹೇಳ್ತೀನಿ. So stay tuned. And ಸದ್ಯಕ್ಕೆ ಈಗ ಬೇಗ ಹೋಗಿ ಹೇರ್ ವಾಶ್ನ ಮಾಡಿಸಿ ಹೇರ್ ಕಟ್ನ ಮಾಡಿಸೋಣ. ತುಂಬ ದಿನ ಆಗಿದೆ ನಾನು ಹೇರ್ ಕಟ್ ಮಾಡಿಸಿ. ಸೊ I'm thinking ಸ್ವಲ್ಪ ಶಾರ್ಟ್ ಮಾಡಿಸೋಣ ಅಂತ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಕೂಡ ಇದೆ ಆ್ಯಂಡ್ ಕೂದಲು ತುಂಬಾ ಉದ್ದ ಬೆಳೆದಿದೆ ನಂದು. ಸೊ ನೋಡೋಣ ಯಾವ ಹೇರ್ ಕಟ್ ಮಾಡಿಸ್ತೀನಿ ಅಂತ. So let's go.
ತುಂಬ ತಿಂಗಳು, ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ ಅನ್ಸುತ್ತೆ ನಾನು ಹೇರ್ ಕಟ್ನ ಮಾಡಿಸಿ. ಆ್ಯಂಡ್ ಕೂದಲು ಸಿಕ್ಕಾಪಟ್ಟೆ ಉದ್ದ ಕೂಡ ಬೆಳೆದಿತ್ತು. ಈಗ ಸಮ್ಮರ್ ಇರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಶಾರ್ಟ್ ಮಾಡ್ಸೋಣ ಅಂದ್ಕೊಂಡೆ. ಹಾಗೆ ನಾನಿವತ್ತು ಹೇರ್ ಕಟ್ ಮಾಡಿಸ್ತಿರೋದು ಸ್ಪಿನ್ ಸೆಲೂನಲ್ಲಿ. ನಾನು ಸಾಮಾನ್ಯವಾಗಿ ಬಾಡಿ ಕ್ರಾಫ್ಟಲ್ಲಿ ಮಾಡಿಸ್ತೀನಿ, ಬಟ್ ಅಲ್ಲಿಗೆ ಹೋಗೋಷ್ಟು ಟೈಮ್ ಇರಲಿಲ್ಲ ಇವತ್ತು ನನಗೆ. ಹಾಗಾಗಿ ಮನೆ ಹತ್ರ ಇದ್ದಂಥ ಈ ಸಲೂನಲ್ಲೇ ಮಾಡಿಸ್ದೆ. And I think they did a beautiful job ಅಂತ ಹೇಳ್ಬೋದು. Hair cut was finally done.
So hair cut ಮುಗೀತು. ಈಗ ಮನೆಗೆ ಹೋಗಿ ರೆಡಿಯಾಗಿ ಹೊರಡಬೇಕು. ಜಸ್ಟ್ 1 ಅವರ್ ಟೈಮ್ ಇದೆ ಅಷ್ಟರಲ್ಲಿ. Let's get ready and go.
Water bottle ಬೇಕಾ?
ಹಾಂ, ಅದೆತ್ಕೋ.
ಇಷ್ಟ ಅಲ್ವಾ?
ಹಾಂ, ಬಾಯ್ ಮಾಡು.
Bye, Amma.
ಹಾಗೆ ಕೊಟ್ಬಿಡು ಅಮ್ಮಮ್ಮಂಗೆ.
See you.
ಅಯ್ಯೋ, miss you. Let's go.
Yes.
Bye mummy.
Thank you.
ಚಲೋ ಮೇಲೆ.
I'm at the middle. ನಾನು middle.
So time ಈಗ ಆಲ್ಮೋಸ್ಟ್ 5:30 ಆಗಿದೆ. ನಮ್ಮ ಫ್ಲೈಟ್ ಇರೋದು I think 7:30 and we have reached Terminal 2 airport.
For a Bangkok trip.
Yeah, so Smile is also here. So let's go. Web check in ಆಗಿದೆ ಅನ್ಸುತ್ತೆ. ಸೊ ಚೆಕ್ ಇನ್ ಎಲ್ಲ ಮಾಡಿ ಅದಾದ್ಮೇಲೆ ಸಿಗೋಣ.
ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಏರ್ಪೋರ್ಟ್. ಇನ್ಫ್ಯಾಕ್ಟ್ ನಾನು ಕೂಡ ಫಸ್ಟ್ ಟೈಮ್ ಟರ್ಮಿನಲ್ 2 ವಿಸಿಟ್ ಮಾಡ್ತಾ ಇದ್ದಿದ್ದು and it was so good. ಸ್ಮೈಂಗೂ ಕೂಡ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸ್ಮೈ, ಈಗ ಶಾಪಿಂಗ್ ಮಾಡಲ್ಲ
I see what I want.
ನೀನೇನು ನೋಡ್ಬೇಡ, ready.
I want that Masha and the Bear house.
ಈಗ ತೊಗೊಂಡು ಹೋಗೋಕ್ಕಾಗಲ್ಲ. That's already there in the house. You have Masha and Bear.
This purple, pink, pink.
ಯಾವ್ದು ಸ್ಮಯು? ಪಿಂಕಾ?
This, this, this.
Give one purple.
And one light pink and dark pink.
This light pink one. That's rose flavour Smaya, ಬೇಕಾ?
And one dark pink.
ಯಾವುದು?
ಇದು bubbly bubble gum.
Bubbly bubble, yes.
One? How many?
ಒಂದು ಚೀಸ್ ಕೇಕ್ ತೊಗೊಳೋಣ ನಾನು ನೀನು.
ನನಗೆ ಬೇಡ, ನೀನು. ನಾನು ಚೀಸ್ ತಿನ್ನಲ್ಲ ಈಗ.
Mama, Mama.
ಒಂದು ಚೀಸ್ ಕೇಕ್.
ನಾವಿಲ್ಲಿ ಮೊದಲು ಬ್ಯಾಂಗ್ಳೂರಿಂದ ಮುಂಬೈಗೆ ಹೊರಡ್ತಾ ಇದ್ದೀವಿ. ಹಾಗೆ ಮುಂಬೈನಲ್ಲಿ ಲೇಓವರ್ ಕೂಡ ಇತ್ತು. ಆ್ಯಂಡ್ ನಮ್ಮ ಫ್ಲೈಟ್ ಇದ್ದಿದ್ದು ಸುಮಾರು ಸಂಜೆ 7:30ಗೆ. ಸೊ ಎಲ್ಲ ಫಾರ್ಮಾಲಿಟೀಸ್ನ ಮುಗಿಸಿ ಈಗ ಫ್ಲೈಟ್ ಬೋರ್ಡ್ ಮಾಡೋಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಂಡ್
ಯಾಕೆ ಅವನಿಲ್ಲ ಇಲ್ಲ ಕಣ? ನೀನೇ ತಗೋ, ನಂಗೆ ಬೇಡ.
ಆಯಿತು ತಡಿ, ಇಲ್ಲಿರಲಿ ಬಿಡು.
ಇಲ್ಲ.
ನಾವು ಈ ಸಲ ಏರ್ ಇಂಡಿಯಾ ಫ್ಲೈಟ್ನ ಬುಕ್ ಮಾಡಿದ್ವಿ. ಹಾಗೆ ಇದರಲ್ಲಿ ನಿಮಗೆ ಕಾಂಪ್ಲಿಮೆಂಟ್ರಿ ಫುಡ್ ಕೂಡ ಕೊಡ್ತಾರೆ. ನಾನು ನಾನ್ ವೆಜ್ ಮೀಲ್ಸ್ನ ತೊಗೊಂಡಿದ್ದೆ. ರೈಸ್, ಚಿಕನ್, ಇದ್ರ ಜೊತೆಗೆ ಪರಾಟ, ಒಂದು ಡೆಸರ್ಟ್, ಹಾಗೆ ಸ್ವಲ್ಪ ಸ್ಯಾಲಡ್ ಕೂಡ ಸರ್ವ್ ಮಾಡಿದ್ರು. ಒಂದು ವೆಜ್ ಹಾಗೆ ಒಂದು ನಾನ್ ವೆಜ್ ಮೀಲ್ನ ಕೂಡ ಆರ್ಡರ್ ಮಾಡಿದ್ವಿ. ಎರಡರಲ್ಲಿ I felt non veg meal was better. ಡೆಫಿನೆಟಾಗಿ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಇದಾದಮೇಲೆ ಸ್ಮೈಲ್ನ ಸ್ವಲ್ಪ ಹೊತ್ತು ಫ್ಲೈಟಲ್ಲಿ ಎಂಟರ್ಟೈನ್ ಮಾಡೋದಕ್ಕೆ ಬುಕ್ಸ್ನೆಲ್ಲ ಕ್ಯಾರಿ ಮಾಡಿದ್ದೆ. ಸೊ ಅವಳು ಅದರಲ್ಲಿ ಬ್ಯುಸಿಯಾಗಿದ್ಲು. ಆ್ಯಂಡ್ ನೋಡ್ತಾ ನೋಡ್ತಾ ನಾವು ಆಲ್ಮೋಸ್ಟ್ ಮುಂಬೈ ಏರ್ಪೋರ್ಟ್ ಕೂಡ ರೀಚ್ ಆದ್ವಿ.
ಸೊ ಫೈನಲಿ ಮುಂಬೈ ಏರ್ಪೋರ್ಟ್ನ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ 3 ಅವರ್ಸ್ ಲೇ ಓವರ್ ಇದೆ. ಆ್ಯಂಡ್ ಅದಾದಮೇಲೆ ಇಲ್ಲಿಂದ ನೆಕ್ಸ್ಟ್ ಬ್ಯಾಂಕಾಕ್ಗೆ ಫ್ಲೈಟ್ ಇದೆ. ಆ್ಯಂಡ್ ಯಾ, I think ನಾನು ವ್ಲಾಗಲ್ಲಿ ಹೇಳಲಿಲ್ಲ ಎಲ್ಲಿಗೆ ಹೋಗ್ತಾ ಇರೋದು ಅಂತ. ಸೊ ನಾವು ಹೋಗ್ತಾ ಇರೋದು ಥೈಲ್ಯಾಂಡ್ಗೆ and we visiting Bangkok and Pattaya this time. Initial plans ಇದ್ದಿದ್ದು ಫುಕೆಟ್ ಹೋಗೋದಕ್ಕೆ, ಬಟ್ ಸ್ಮೈನ್ ಇಟ್ಕೊಂಡು I think specially island cruise ಎಲ್ಲ ಸ್ವಲ್ಪ ರಿಸ್ಕಿ ಆ್ಯಂಡ್ ಅವಳದು ಹೆಂಗೆ ಕಾಪ್ರೇಟ್ ಮಾಡ್ತಾಳೆ ಅಂತಲೂ ಗೊತ್ತಿಲ್ಲ. ಸೊ ಅದೇ ರೀಸನಿಂದ ಕ್ಯಾನ್ಸಲ್ ಮಾಡಿದ್ದೀವಿ. But hopefully I think Bangkok and Pattaya ಮಕ್ಕಳಿಗೆ ಕೆಲವು ಅಟ್ರಾಕ್ಷನ್ಸ್ ಎಲ್ಲ ಚೆನ್ನಾಗಿದೆ. So I think this time it's completely planned, ಅಂದರೆ ಸ್ಮೈನ್ ನೀಡ್ಸ್ ಪ್ರಕಾರ ನಾವು ಪ್ಲ್ಯಾನ್ ಮಾಡಿರೋದು. ಸೊ ಅವಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ವಿ. ಆ್ಯಂಡ್ ಇಲ್ಲಿ ಸದ್ಯಕ್ಕೀಗ 3 ಅವರ್ಸ್ ಲೇ ಓವರ್ ಇದೆ. ಅದನ್ನ ಮುಗಿಸ್ಕೊಂಡು ಅದಾದಮೇಲೆ we have a flight from here to Bangkok. I think the best thing is, I think, to book a flight directly. ಅಂದರೆ ಇಂಡಿಗೋ ಡೈರೆಕ್ಟ್ ಫ್ಲೈಟ್ ಸಿಗುತ್ತೆ ಥೈಲ್ಯಾಂಡ್ಗೆ. ಸೊ I think ಅದನ್ನು ಬುಕ್ ಮಾಡಿದ್ರೆ ಬೆಟರ್. ನಮ್ಮದು ಸ್ವಲ್ಪ ಪ್ರಾಬ್ಲಮ್ಸ್ ಆಯಿತು ಫ್ಲೈಟಲ್ಲಿ ಆ್ಯಂಡ್ ಅದೇ ರೀಸನಿಂದ ಏರ್ ಇಂಡಿಯಾ ಬುಕ್ ಮಾಡಿದ್ವಿ. But all good, I think. ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅದಾದಮೇಲೆ I think we will take our next flight to Bangkok. So let's go.
Mumbai ಏರ್ಪೋರ್ಟ್ನಲ್ಲೇ ನಾವು ಸಿಮ್ ಕಾರ್ಡ್ನ ಕೂಡ ಕಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಇದಕ್ಕೆ ಆಲ್ಮೋಸ್ಟ್ 1000 ರುಪೀಸ್ ಏನೋ ಪೇ ಮಾಡಿದ್ದೀವಿ. ಡಿ ಟ್ಯಾಕ್ ಅನ್ನೋ ಸರ್ವಿಸ್ ಪ್ರೊವೈಡರ್ಸ್ದು ಸಿಮ್ ಕಾರ್ಡ್ನ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಒಂದು ಸಿಮ್ ಕಾರ್ಡ್ನ ಇಲ್ಲಿಂದ ತೊಗೊಂಡಿದ್ದೀವಿ, ಇನ್ನೊಂದು ಥೈಲ್ಯಾಂಡ್ ರೀಚ್ ಆದಮೇಲೆ ತೊಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇನ್ಫ್ಯಾಕ್ಟ್ ನೀವು ಕ್ಲೂಕಲ್ಲಿ ಕೂಡ ಸಿಮ್ ಕಾರ್ಡ್ಸ್ನ ಬುಕ್ ಮಾಡ್ಬೋದು. ತುಂಬ ಕೌಂಟರ್ಸ್ ಇರುತ್ತೆ, ಇಂಡಿಯನ್ ಏರ್ಪೋರ್ಟ್ಸಲ್ಲಾಗಿರ್ಬೋದು ಅಥವಾ ಥೈಲ್ಯಾಂಡ್ ರೀಚ್ ಆದಮೇಲೂ ಕೂಡ ಈ ಥರದ ಕೌಂಟರ್ಸ್ ಇರುತ್ತೆ. ಸೊ ಅಲ್ಲೂ ಕೂಡ ನೀವು ಕಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನಮ್ಮ ನೆಕ್ಸ್ಟ್ ಫ್ಲೈಟ್ಗೆ ಸ್ವಲ್ಪ ಟೈಮ್ ಇತ್ತು. ಹಾಗೆ ಸ್ಮೈನ್ ಕೂಡ ಸಿಕ್ಕಾಪಟ್ಟೆ ನಿದ್ದೆ ಅಂತ ಹೇಳ್ತಿದ್ಲು. ಹಾಗಾಗಿ ಈ ಲೌಂಜ್ ಏರಿಯಾಗೆ ಕರ್ಕೊಂಡ್ಬಂದಿದ್ದೀವಿ. This is a paid service. So ಇಲ್ಲಿ ನೀವು ಪೇ ಮಾಡಿ ನಿಮಗೆ ಎಷ್ಟು ಅವರ್ಸ್ ಬೇಕೋ ಅಷ್ಟು ಅವರ್ಸ್ಗೆ ಪೇ ಮಾಡಿ ಅದಾದಮೇಲೆ ನೀವು ರೆಸ್ಟ್ ತೊಗೋಬೋದು. ಈ ಥರದ ಸ್ಲೀಪಿಂಗ್ ಪಾಡ್ಸ್ ಇರುತ್ತೆ. ಸೊ ನಾವು ಕೂಡ 2 ಪಾಡ್ಸ್ನ ಬುಕ್ ಮಾಡಿ ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಒಂದು 2 ಅವರ್ ನಿದ್ದೆ ಮಾಡಿದ್ವಿ. I think ಮಗು ಇದ್ದಿದ್ದರಿಂದ I think this was definitely required. ಇಲ್ಲಾಂದರೆ ಆರಾಮಾಗಿ ಏರ್ಪೋರ್ಟ್ನಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಆದರೆ ಸ್ಮೈಲ್ ಸ್ವಲ್ಪ ಟಯರ್ಡ್ ಆಗಿದ್ಲು ಆ್ಯಂಡ್ ಅದೇ ರೀಸನ್ನಿಂದ ಇದನ್ನ ಬುಕ್ ಮಾಡಿದ್ವಿ. ಆ್ಯಂಡ್ ಪಾಡ್ಸ್ ಒಳಗಡೆಯಿಂದ ಈ ಥರ ಕಾಣುತ್ತೆ. I think ಒಂದು 2-3 ಅವರ್ಸ್ ರೆಸ್ಟ್ ಮಾಡೋದಕ್ಕೆ I think this is definitely good.
ನಾವು ಬರೀ ಪಾಡ್ ಸ್ಟೇಷನ್ನ ತೊಗೊಂಡಿದ್ವಿ. ಇನ್ಫ್ಯಾಕ್ಟ್ ನೀವು ಇದರಲ್ಲಿ ಬಾತ್ರೂಮ್ಸ್ ಮತ್ತು ಬೇರೆ ಬೇರೆ ಆಪ್ಷನ್ಸ್ ಕೂಡ ಇರುತ್ತೆ. ಆ್ಯಂಡ್ ಈ ಪಾಡ್ಸ್ಗೆ we paid around 900 rupees per hour. And ಇಲ್ಲಿ ಸ್ವಲ್ಪ ಹೊತ್ತು ಮಲಗಿ ಅದಾದಮೇಲೆ ನಮ್ಮ ನೆಕ್ಸ್ಟ್ ಫ್ಲೈಟು ಕೂಡ ಟೈಮ್ ಆಯಿತು. ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಅದಾದಮೇಲೆ ನಮ್ಮ ನೆಕ್ಸ್ಟ್ ಫ್ಲೈಟು ಕೂಡ ಟೈಮ್ ಆಯಿತು. ಇಲ್ಲಿಂದ ನೆಕ್ಸ್ಟ್ ನಾವು ಹೋಗ್ತಿದ್ದಿದ್ದು ಬ್ಯಾಂಕಾಕ್ಗೆ. And Mumbai to Bangkok almost 4 hours journey ಇದೆ. ಆ್ಯಂಡ್ ರೀಚ್ ಆಗೋಷ್ಟರಲ್ಲಿ ಬೆಳಗ್ಗೆ ಆಗಿತ್ತು. Thailand is 2 hours ahead of Bangalore ಅಥವಾ ಅಹೆಡ್ ಆಫ್ ಇಂಡಿಯಾ ಅಂತ ಹೇಳ್ಬೋದು. ಸೊ ಟೈಮ್ ಝೋನ್ ಡಿಫ್ರೆನ್ಸ್ ಕೂಡ ಇತ್ತು. ಆ್ಯಂಡ್ ನಾವು ಬ್ಯಾಂಕಾಕ್ ರೀಚ್ ಆದಾಗ ಸುಮಾರು ಬೆಳಗ್ಗೆ 9 ಗಂಟೆನೇ ಆಗಿತ್ತು. ಆ್ಯಂಡ್ ಇದೇ ರೀಸನಿಂದ ನಾವು ಅರ್ಲಿ ಮಾರ್ನಿಂಗ್ ಫ್ಲೈಟ್ನ ಬುಕ್ ಮಾಡಿದ್ವಿ, ಸೊ that ಬೇಗ ರೀಚ್ ಆಗ್ಬೋದು ಅಂತ. ಆ್ಯಂಡ್ ಇಂಡಿಗೋ ನಿಮಗೆ ಡೈರೆಕ್ಟ್ ಫ್ಲೈಟ್ಸ್ ಕೂಡ ಸಿಗುತ್ತೆ, ಬಟ್ ಅದನ್ನ ನೀವು ರೀಚ್ ಆಗೋದು ಆಲ್ಮೋಸ್ಟ್ ಮಧ್ಯಾಹ್ನದ ಮೇಲಾಗಿರುತ್ತೆ. ಏರ್ಪೋರ್ಟ್ ರೀಚ್ ಆಗಿದ ತಕ್ಷಣ ನೆಕ್ಸ್ಟ್ ನಮಗೆ ಇಮಿಗ್ರೇಷನ್ ಕೌಂಟರ್ಗೆ ಕಳಿಸ್ತಾರೆ. ಆ್ಯಂಡ್ ಇಲ್ಲಿ ಈಗ ಸದ್ಯಕ್ಕೆ ವೀಸಾ ಫ್ರೀ ಇರೋದ್ರಿಂದ I think 5 ನಿಮಿಷ ಸಾಕು ಇಮಿಗ್ರೇಷನಲ್ಲಿ ಎಲ್ಲ ಪ್ರಾಸೆಸ್ನ ಮುಗಿಸೋದಕ್ಕೆ. ಆ್ಯಂಡ್ ಸ್ಟ್ಯಾಂಪ್ ಹಾಕಿ ನೆಕ್ಸ್ಟ್ ನಿಮಗೆ ಕಳಿಸ್ತಾರೆ. ಸೊ ಇಮಿಗ್ರೇಷನ್ ಮುಗಿಸ್ ಆದಮೇಲೆ ನೀವು ನೆಕ್ಸ್ಟ್ ಹೋಗಿ ನಿಮ್ಮ ಲಗೇಜಸ್ನೆಲ್ಲ ಕಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲೇ ನಾವು ಇನ್ನೊಂದು ಸಿಮ್ ಕಾರ್ಡ್ನ ಕೂಡ ಪರ್ಚೇಸ್ ಮಾಡ್ತಾ ಇದ್ದೀವಿ. ಇದು ಕೂಡ ಡಿಟ್ಯಾಕ್ ಸರ್ವಿಸ್ ಪ್ರೊವೈಡರ್ಸಿಂದನೇ. ಆ್ಯಂಡ್ ಇಲ್ಲಿ I think around 500 ಬಾಟೋ ಏನೋ ಪೇ ಮಾಡಿದ್ದೀವಿ. And this is with unlimited internet. ಯಾವುದೇ ಥರದ ಪ್ಯಾಕೇಜ್ ತೊಗೊಂಡಿಲ್ಲ. ಆ್ಯಂಡ್ ಎಲ್ಲ ನಾವು ನಮ್ಮ ನೀಡ್ಸ್ ಪ್ರಕಾರ ನಾವೇ ಕಸ್ಟಮೈಸ್ ಮಾಡಿ, ಹಾಗೆ ನಾವೇ ಮೋಸ್ಟ್ ಆಫ್ the ಬುಕ್ಕಿಂಗ್ಸ್ನ ಇಂಡಿಯಾಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಸದ್ಯಕ್ಕೆ ಈಗ ಬ್ಯಾಂಕಾಕಿಂದ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಪಟಾಯಾಗೆ. ಆಲ್ಮೋಸ್ಟ್ 2 ಅವರ್ ಹಿಡಿಯುತ್ತೆ ಕಾರಲ್ಲಿ ಹೋಗೋದಕ್ಕೆ. ಆ್ಯಂಡ್ ಕ್ಯಾಬ್ಸ್ನಿಗಾಗಲೇ ನಾವು ಮುಂಚೆನೇ ಬುಕ್ ಮಾಡಿದ್ವಿ. ಬ್ಯಾಂಕಾಕಿಂದ ಪಟಾಯಾಗೆ ಕ್ಯಾಬ್ಸ್ನ ನಾವು ಕ್ಲೂಕ್ ಆ್ಯಪಲ್ಲಿ ಬುಕ್ ಮಾಡಿದ್ವಿ. ಆ್ಯಂಡ್ ಲಗೇಜಸ್ನ ಪಿಕ್ ಮಾಡಿ ಅದಾದಮೇಲೆ ನಮ್ಮ ಬುಕ್ಕಿಂಗ್ನಲ್ಲಿ ಎಲ್ಲ ಡೀಟೇಲ್ಸ್ ಮೆನ್ಷನ್ ಆಗಿರುತ್ತೆ, ಎಲ್ಲಿ ಹೋಗಬೇಕು, ಹಾಗೆ ಕ್ಯಾಬ್ಸ್ ಎಲ್ಲಿ ವೇಟ್ ಮಾಡ್ತಿರುತ್ತೆ ಅಂತ. ಸೊ ಆ ಪಾಯಿಂಟ್ಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಈಗ ಕ್ಯಾಬ್ ತೊಗೊಂಡು ನೆಕ್ಸ್ಟ್ ನಾವು ಹೊರಡ್ತಾ ಇರೋದು ಪಟಾಯಾಗೆ. ನೆಕ್ಸ್ಟ್ 3 ಡೇಸ್ ನಾವು ಪಟಾಯದಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಅದಾದಮೇಲೆ ವಾಪಸ್ ಬ್ಯಾಂಕಾಕಿಗೆ ಬಂದು ಬ್ಯಾಂಕಾಕ್ನ ಕೂಡ ಎಕ್ಸ್ಪ್ಲೋರ್ ಮಾಡ್ತೀವಿ. ಬೆಳಗ್ಗೆನೇ ಬಂದಿದ್ದರಿಂದ ಟ್ರಾಫಿಕ್ ಕೂಡ ಇರಲಿಲ್ಲ, ಹಾಗಾಗಿ ಆಲ್ಮೋಸ್ಟ್ 1.5 ಅವರ್ 2 ಅವರಲ್ಲೇ ನಾವು ನಮ್ಮ ಹೋಟೆಲ್ನ ಕೂಡ ರೀಚ್ ಆದ್ವಿ. ಚೆಕ್ ಇನ್ ಟೈಮ್ಸ್ ಹೋಟೆಲಿಗೆ ಇರೋದು ಮಧ್ಯಾಹ್ನ 2 ಗಂಟೆಗೆ, ಆದರೆ ನಾವು ಬಂದಾಗ ಆಲ್ಮೋಸ್ಟ್ 11, 11:30, 12 ಗಂಟೆ ಆಗೋಗಿತ್ತು. ಆ್ಯಂಡ್ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ ಫಸ್ಟ್ ಅವರ ರೆಸ್ಟೋರೆಂಟ್ಗೆ ಬಂದು ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ನಾವು ಬುಕ್ ಮಾಡಿರೋ ಹೋಟೆಲ್ ಹೆಸರು ಹೋಟೆಲ್ ವೆಸ್ಟಾ ಅಂತ. ಹಾಗೆ ಇದರಲ್ಲಿ ಎರಡೇ ರೆಸ್ಟೋರೆಂಟ್ಸ್ ಇರೋದು. ಆ್ಯಂಡ್ ಬರೀ ಥಾಯ್ ಫುಡ್ನ ಸರ್ವ್ ಮಾಡ್ತಾರೆ, ಬೇರೆ ಏನೂ ಆಪ್ಷನ್ ಇರಲಿಲ್ಲ ಸದ್ಯಕ್ಕೀಗ. ಸೊ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಕ್ವಿಕ್ಕಾಗಿ ನಿಮಗೆ ಕೂಡ ಮೆನು ತೋರಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನನಗಂತೂ ಇದರಲ್ಲಿ ಯಾವುದು ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಫ್ರೆಶ್ ಆರೆಂಜ್ ಜ್ಯೂಸ್, ಇದ್ರ ಜೊತೆಗೆ ನಾವು ನೂಡಲ್ಸ್ನ ಕೂಡ ಆರ್ಡರ್ ಮಾಡಿದ್ದೀವಿ. ಸೀ ಫುಡ್ ನೂಡಲ್ಸ್, ಇದ್ರ ಜೊತೆಗೆ ಪ್ರಾನ್ಸ್ ಕೂಡ ಇತ್ತು. And prawns was really cooked well. ಶೆಲ್ಸ್ನ ಅವರು ತೆಗಿಯಲ್ಲ, ಅದನ್ನ ಹಂಗೆ ಇಟ್ಕೊಂಡು ಕುಕ್ ಮಾಡ್ತಾರೆ, ಬಟ್ ಡೆಫಿನೆಟ್ ಆಗಿ it was good. ನನಗೆ ಇಂಡಿಯನ್ ಫುಡ್ ಬಿಟ್ಟರೆ ಬೇರೆ ಯಾವ ಫುಡ್ಡು ಇಷ್ಟ ಆಗಲ್ಲ. ಬಟ್ ಈ ಥರ ಟ್ರಾವೆಲ್ ಮಾಡಿದಾಗ I think you definitely have to try out ಅಲ್ಲಿ ಲೋಕಲ್ ಫುಡ್ ಕೂಡ. ಆ್ಯಂಡ್ ಅದೇ ರೀಸನಿಂದ ಟ್ರೈ ಮಾಡ್ತಾ ಇದ್ದೀವಿ.
ಪ್ರಾನ್ಸ್ ಶೆಲ್ ತೆಗ್ದಿಲ್ಲ ಅಂದ್ರೆ ತಿನ್ನೋಕೆ ಆಗಲ್ಲ. ಅದು ಹೆಂಗ್ ಬಿಡಿಸ್ತಾ ಇದೆಯಾ?
ಏಯ್, ಸುಮ್ಮನೆ ಇದು ಹೆಂಗೆ ಯಾವ ಥರದಲ್ಲಿ ಬಿಡಿಸಿದ್ನಲ್ಲ, ವೀಡಿಯೋ ಮಾಡ್ಬಿಡು.
ಇಲ್ಲ.
ಬಟ್ ಕುಕ್ ಆಗಿದೆ ನೀಟಾಗಿ. Smai, don't put sugar on that, it's already sweet.
ಹ್ಞೂ
It is more sweeter if you put that.
ಏನೋ ಡಿಫ್ರೆಂಟ್ ಆಗಿದೆ ಆದರೆ.
ಅಯ್ಯೋ, ಭಯ ಮುಟ್ಟಕ್ಕೆ.
ಹ್ಞೂ
ನಿನ್ನ ಪಿಜ್ಜಾ ಎಲ್ಲಿ ಸ್ಮಯೋ?
It's okay.
ನಾನು ಹೇಳ್ದೆ ಸುಮ್ಮನೆ ಫ್ರೈಡ್ ರೈಸ್ ತಗೊಳ್ಳೋಣ.
ಚಿಕನ್ ಫ್ರೈಡ್ ರೈಸ್ ಒಂದು ಹೇಳು, ಹೋಗು, ಇನ್ನೇನು ಮಾಡೋದು?
ತಿಂತ್ಯಾ?
ಇದೇನಕ್ಕೆ ಸಾಲುತ್ತಾ?
ಕೊಡ್ತಾರೆ, ನೀನು ಕುತ್ಕೋ. ಚಿನ್ನ, ಅವಳಿಗೆ ಎತ್ಕೊಡೆ. ಚಿನ್ನಮ್ಮ, ಅವಳಿಗೆ ಹಾಕೊಮ್ಮ.
ಹ್ಞೂ
Wait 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 Smayu, wait.
ಬರಲ್ಲ.
ಏ ಏ ಏ, ನೀಟಾಗಿ ಸ್ಮಯು.
ಎಲ್ಲಕ್ಕೆಲ್ಲ ಎಳ್ಕೊಂಡು ಏನು ಸುಮ್ಮನೆ.
It's okay. I love the
Slowly, it will be hot hot hot. It's not hot. ಚೆನ್ನಾಗಿದೆಯಾ? ನೈಸ್. ಕಾಲು ಲೀಟ್ರು ಇಲ್ಲ ಅಲ್ವಾ?
ಏ, ಅರ್ಧ ಲೀಟ್ರ್
ಅರ್ಧ ಲೀಟ್ರಾ?
ಕಾಲು.
120 ಬಾಟ್.
ನಮ್ಮ ರೂಮ್ಸ್ ರೆಡಿ ಆಗೋದಕ್ಕೆ ಇನ್ನೂ ಟೈಮ್ ಇತ್ತು. ಹಾಗಾಗಿ ಅವ್ರು ನಮ್ಮನ್ನ ನೆಕ್ಸ್ಟ್ ಕಳಿಸಿದ್ದು ಅವರ ಕಾಂಪ್ಲಿಮೆಂಟ್ರಿ ಲಾಂಜ್ ಏರಿಯಾಗೆ. ಸೊ ಇಲ್ಲಿ ನಿಮ್ಮ ರೂಮ್ ಕ್ಯಾಟಗರೀಸ್ ಮೇಲೆ ಈ ಲಾಂಜ್ ಏರಿಯಾ ಆಕ್ಸೆಸ್ ಇರುತ್ತೆ. ಹಾಗೆ ಆ್ಯಂಡ್ ನಾವು ಬುಕ್ ಮಾಡಿದಂಥ ರೂಮ್ ಕ್ಯಾಟಗರಿಗೆ ಈ ಆಕ್ಸೆಸ್ ಇತ್ತು. ಆ್ಯಂಡ್ ಇದೇ ರೀಸನಿಂದ ನಮ್ಗೆ ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ ಕಾಂಪ್ಲಿಮೆಂಟ್ರಿ ಫುಡ್, ಇದ್ರ ಜೊತೆಗೆ ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ನೀವು ರಿಲ್ಯಾಕ್ಸ್ ಕೂಡ ಮಾಡ್ಬೋದು. ರೂಮ್ಸ್ 2 ಗಂಟೆ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ಇದೇ ಲಾಂಜ್ ಏರಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. And complimentary food was really good. ಇದಾದ್ಮೇಲೆ ರೂಮ್ಸ್ ಕೂಡ ರೆಡಿ ಆಯಿತು.
Jacuzzi!
S, ಇದು makeup area section Smayu, you can get ready here. And ಇಲ್ಲಿ ಒಂದು ಮಿರರ್. ಲಗೇಜ್ ಬಂದರು ಅನ್ಸುತ್ತೆ ನೋಡು. ಡ್ರೆಸ್ಸಿಂಗ್ ಏರಿಯಾ, ತುಂಬ ಚಿಕ್ಕದಾಗಿರುವಂಥ washroom and a bath tub.
And also, ಚೆನ್ನಾಗಿರೋ jacuzzi!
That's not jacuzzi, it's a bath tub.
But it is a jacuzzi.
ಈಗ ಕ್ವಿಕ್ ಆಗಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ ರೂಮ್ಸ್ ಯಾವ ತರ ಇದೆ ಅಂತ. And this is the bed area. ಇದ್ರ ಜೊತೆಗೆ ಒಂದು ಟಿವಿ ಹಾಗೆ ವರ್ಕ್ ಸ್ಟೇಷನ್ ಯೂನಿಟ್ ಕೂಡ ಇತ್ತು. The washroom was a little small, ಸ್ವಲ್ಪ ಚಿಕ್ಕದಾಯ್ತು ಅಂತ ಅನ್ನಿಸ್ತು. ಬಟ್ ಈಗಾಗಲೇ ಬುಕ್ ಮಾಡಿಬಿಟ್ಟಿದೀವಿ, ಸೊ ಬೇರೆ ಏನೂ ಆಪ್ಷನ್ಸ್ ಇಲ್ಲ. ಇದಾದ್ಮೇಲೆ ಈಗ ನಾವು ಕೂಡ ರೆಡಿಯಾಗಿ ಇವತ್ತಿನ ಸೈಟ್ ಸೀಯಿಂಗ್ ಅಥವಾ ಇವತ್ತು ಏನ್ ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ವು ಅಲ್ಲಿಗೆ ಹೊರಡ್ತಾ ಇದೀವಿ. ಇವತ್ತಿನ ಪ್ಲಾನ್ ಅಲ್ಲಿ ನಾವು ಡಿಸೈಡ್ ಮಾಡಿದ್ದು ಸ್ಯಾಂಕ್ಚುರಿ ಆಫ್ ಟ್ರೂತ್ ಅಂತ. ನಮ್ಮ ಹೋಟೆಲಿಂದ ಆಲ್ಮೋಸ್ಟ್ ಇದು ಒಂದು 15-20 ಮಿನಿಟ್ಸ್ ದೂರದಲ್ಲಿತ್ತು.
ಸೊ ಎಸ್, ನಾವೀಗ ಸ್ಯಾಂಚುರಿ ಆಫ್ ಟ್ರೂತ್ಗೆ ಬಂದಿದ್ದೀವಿ. ಆ್ಯಂಡ್ ಆ್ಯಕ್ಚುಲಾಗಿ ನಾರ್ಮಲಾಗಿ ಪಟಾಯ ಫಸ್ಟ್ ಡೇ ಯಾರ್ಯಾರು ಬರ್ತಾರೋ I think ಅವತ್ತು ಜಾಸ್ತಿ ಅಲ್ಕಜಾರ್ ಶೋಗೆ ಹೋಗ್ತಾರೆ. ಬಟ್ ಸ್ಮೈನ್ ಇಟ್ಕೊಂಡು ಆ ಶೋ ನಾವು 2 ಅವರ್ಸ್ 1 ಅವರ್ ನಡೆಯುತ್ತೆ ಅನ್ಸುತ್ತೆ. ಸೊ ಅದು ಕೂರೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಆ್ಯಂಡ್ ಸ್ವಲ್ಪ ಬೇಗನೆ ರೀಚ್ ಆಗಿದ್ವಿ ಕೂಡ. ಸೊ ಇದೇ ರೀಸನಿಂದ we thought ಇವತ್ತು ಸ್ಯಾಂಚುರಿ ಆಫ್ ಟ್ರೂತ್ನ ಮುಗಿಸೋಣ ಅಂತ. So let's go. ಇದಿಷ್ಟು ನಡ್ಕೊಂಡು ಹೋಗ್ಬೇಕಾ ಈಗ? ಓ ಮೈ ಗಾಡ್. ಸೊ ಚೆನ್ನಾಗಿ ಇಳಿಯೋದೇನೋ ಇಳಿತೀವಿ, ಬಟ್ ಈಗ ಹತ್ತದಿದ್ನ
ಅದು ಆಮೇಲಿನ ಕತೆ ಬಾರಮ್ಮ.
The scale is 1 to 10. That means the real one is bigger than the model 10 times. And one thing that's very unique here, we don't use any nails to hold the wood together.
So ಅವ್ರು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಅಂದರೆ ಯಾವ್ಯಾವ ರೀತಿ ಇದನ್ನ ಮಾಡಿದ್ದಾರೆ ಅಂತ. ಆ್ಯಂಡ್ ಈ ಕಂಪ್ಲೀಟ್ ಸ್ಟ್ರಕ್ಚರ್ ನಾವು ಹಿಂದೆ ಏನು ನೋಡ್ತಾ ಇದೀವಿ, ಸೊ this entire thing ಕಂಪ್ಲೀಟಾಗಿ ಇದು ವುಡ್ಡಿಂದ ಮಾಡಿರೋದು. ಸೊ ಯಾವ ಥರ ವುಡ್ನ ಜಾಯಿನ್ ಮಾಡ್ತಾರೆ ಅನ್ನೋದನ್ನ ಕೂಡ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ನೀಟಾಗಿ ತಿಳಿಸ್ತಾರೆ. But I think it's really beautiful, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಖಂಡಿತವಾಗ್ಲೂ ಪಟಾಯಕ್ಕೆ ಬಂದರೆ I think this is a must visit. And this looks amazing.
ಯಾಕಣ್ಣಮ್ಮ?
ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ವರ್ಕ್ಸ್ ಎಲ್ಲ ನಡೀತಾ ಇದೆ. ಅಂಡ್ ಅದೇ ರೀಸನ್ ಇಂದ ಎಲ್ಲರಿಗೂ ಇಲ್ಲಿ ಹೆಲ್ಮೆಟ್ಸ್ ನ ಕೂಡ ಕೊಡ್ತಾ ಇದ್ರು. ಬಟ್ ಡೆಫಿನೆಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಡೀ museum ನ ಇವರು ವುಡ್ ಇಂದಾನೆ ಮಾಡಿರೋದು. I think ಯಾವುದೇ ತರದ ಪಿಲ್ಲರ್ ಇಲ್ಲ. ಅಂಡ್ ತುಂಬಾನೇ ಚೆನ್ನಾಗಿ ಮಾಡಿರುವಂತ ಒಂದು museum ಇದೆ. ನಿಮ್ಗೆ ಇಲ್ಲಿ ಒಬ್ರು ಗೈಡ್ ನ ಕೂಡ ಕೊಟ್ಟಿರ್ತಾರೆ, ಅವರು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದ್ರೆ ಈ museum ಹಿಂದೆ ಇರುವಂತ ಕತೆಗಳು. ಹಾಗೆ ಇಲ್ಲಿ ಆಲ್ಮೋಸ್ಟ್ 7 ಟ್ರೂತ್ಸ್ ಆಫ್ ಲೈಫ್ ಅಂತ ಬೇರೆ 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 ಸ್ಟೋರೀಸ್ ಎಲ್ಲ ಇದೆ. ಬಟ್ ನಾವು ಕಂಪ್ಲೀಟ್ ಆಗಿ ಗೈಡ್ ನ ತಗೊಳಕ್ ಆಗಿಲ್ಲ, ಯಾಕೆಂದ್ರೆ ಸ್ಮೈಂಗ್ ಅಷ್ಟು ಪೇಷನ್ಸ್ ಇರಲ್ಲ ಅಲ್ಲಿ ನಿಂತ್ಕೊಂಡು ಕೇಳೋ ಅಷ್ಟೆಲ್ಲ. ಅಂಡ್ ನೀವಿಲ್ಲಿ ನೋಡ್ಬೋದು, ಮೇಲ್ ತನಕ ಕೂಡ ಹೋಗ್ಬೋದು, ಆದ್ರೆ ನಾವು ಅಷ್ಟು ರಿಸ್ಕ್ ತಗೊಂಡ್ ಮೇಲೆಲ್ಲ ಹತ್ಲಿಲ್ಲ. ಅಂಡ್ ತುಂಬಾ ಜನ ಹತ್ತುತ್ತಿದ್ರು. I think ನಂಗೆ ಆ ಮೆಟ್ಲು ನೋಡಿದ್ರೇನೆ ತಲೆ ಸುತ್ತ ಬರ್ತಾ ಇತ್ತು. ಸೊ ಅಲ್ಲೆಲ್ಲ ಏನ್ ಟ್ರೈ ಮಾಡ್ಲಿಲ್ಲ. ಬಟ್ ಒಳಗಡೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದ್ಮೇಲೆ ಈಗ ಆಚೆ ಬಂದು ಇಲ್ಲಿ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿತಾ ಇದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. And the best part of Thailand ಅಂದ್ರೆ ಈ ಜ್ಯೂಸಸ್ ಅಂತ ಹೇಳ್ಬೋದು. ನನ್ಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ಅಂಡ್ ಇದೆಲ್ಲ ಮುಗಿಸ್ಕೊಂಡು ವಾಪಸ್ ಈಗ ನಾವು ಹೋಟೆಲ್ ಕಡೆಗೆ ಹೊರಡ್ತಾ ಇದೀವಿ. ಟಿಕೆಟ್ಸ್ ಬುಕ್ ಮಾಡ್ಬೇಕಾದ್ರೆ ನಿಮ್ಗೆ ಡಿಫ್ರೆಂಟ್ ಟೈಮಿಂಗ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ನಾವು ಈ ಟಿಕೆಟ್ನ ಕೂಡ ಕ್ಲೂಕಲ್ಲೇ ಬುಕ್ ಮಾಡಿದ್ವಿ. And trust me, I think ಇಲ್ಲಿ ಬಂದು ಟಿಕೆಟ್ಸ್ ತಗೊಳೋದಿಕ್ಕೂ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡ್ ಬಂದಿರೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ ಇನ್ ಪ್ರೈಸಸ್ ಅಸ್ ವೆಲ್. ಹಾಗೆ ಸಂಜೆ ಹೊತ್ತು ನಿಮ್ಗೆ ಇಲ್ಲಿ ಲೈಟ್ ಶೋ ಕೂಡ ನಡೆಯುತ್ತೆ. ಬಟ್ ನಾವ್ ತಗೊಂಡಿದ್ದು ಅರೌಂಡ್ 4 o'clock ಇರುವಂತ ಟಿಕೆಟ್ಸ್ನ. ಸೊ ನಾವು ಎಲ್ಲ ನೋಡ್ಕೊಂಡು ಈಗ ಇಲ್ಲಿಂದ ಹೊರಡ್ತಾ ಇದೀವಿ. ಅದಾದ್ಮೇಲೆ ಈಗ ವಾಪಸ್ ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ್ಮೇಲೆ ಊಟ ಮಾಡಕ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆದ್ರೆ ಸ್ಮೈಂಗೆ ಇಂಡಿಯನ್ ಫುಡ್ ಬೇಕು ಅಂತ ಹೇಳಿದ್ಲು.
ಅವಳಿಗೋಸ್ಕರ ಈಗ ಇಂಡಿಯನ್ ರೆಸ್ಟೋರೆಂಟ್ಸ್ ನ ಚೆಕ್ ಮಾಡ್ತಾ ಇದೀವಿ. ಹಾಗೆ ನಮ್ಮ ಹೋಟೆಲ್ ಹತ್ರನೇ ಇದ್ದಂತೆ ಈ ರೆಸ್ಟೋರೆಂಟ್ಗೆ ಬಂದಿದ್ದೀವಿ, ಅಮೃತ್ಸರ್ ಅಂತ. ಇಲ್ಲಿ ಇಂಡಿಯನ್ ಫುಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಹೇಳ್ಬೋದು. ಬಟ್ ಮಗು ಇತ್ತು ಅಂಡ್ ಅವಳಿಗೆ ಇಂಡಿಯನ್ ಫುಡ್ ಬಿಟ್ಟರೆ ಅವಳು ಬೇರೆ ಏನು ತಿನ್ನಲ್ಲ. ಅಂಡ್ ಅದೇ ರೀಸನ್ ಇಂದ ನಾವು ಕೂಡ ಬಂದಿದ್ದೀವಿ. ಅವಳಿಗೆ ನಾವಿಲ್ಲಿ ಚೆನ್ನ ಭಟೂರ ತಗೊಂಡ್ವಿ. ಅಂಡ್ ನಾವುಗಳು ಸ್ವಲ್ಪ ರೋಟಿ, ಮಟನ್ ರೋಶ್ ಮತ್ತೆ ಬೇರೆ ಲಸ್ಸಿನ ಕೂಡ ಕುಡಿದ್ವಿ ಅನ್ಸುತ್ತೆ. ಊಟ ಆವ್ರೇಜ್ ಅಂತ ಹೇಳ್ಬೋದು, ಆದ್ರೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿರುತ್ತೆ. I think local food try ಮಾಡಿದಾಗ ನಿಮ್ಗೆ ಅಷ್ಟು ಎಕ್ಸ್ಪೆನ್ಸಿವ್ ಅನ್ಸಲ್ಲ, ಬಟ್ ಸ್ಪೆಷಲಿ ಇಂಡಿಯನ್ ರೆಸ್ಟೋರೆಂಟ್ಸ್ ಇಲ್ಲಿ ತುಂಬಾನೇ ಎಕ್ಸ್ಪೆನ್ಸಿವ್. ಊಟ ಮುಗಿಸಿ ಅದಾದ್ಮೇಲೆ ನೆಕ್ಸ್ಟ್ ನಾವು ಪಟಾಯ ಸ್ಟ್ರೀಟ್ ಅಲ್ಲಿ ಹಾಗೆ ಒಂದು ವಾಕ್ ತಗೋತಾ ಇದೀವಿ. ಸೊ ಇದು the main road, ಆ ಪಟಾಯ ಬೀಚ್ ಹತ್ರ ಇರುವಂತ ಸ್ಟ್ರೀಟ್ ಇದು. And the night life in Pattaya has a different vibe ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಬಟ್ ಫ್ಯಾಮಿಲಿ ಜೊತೆ ಅಥವಾ ಮಕ್ಳ ಜೊತೆ ಬಂದ್ರೆ I think it's a different experience. And ಈ ಸ್ಟೋರ್ ಬಗ್ಗೆ ಮಾತ್ರ ನಿಮ್ಗೆ ಹೇಳಲೇಬೇಕು. This is 7-Eleven ಅಂತ. ಪಟಾಯ ಎಲ್ಲಾ ರೋಡ್ಗಳಲ್ಲೂ ಈ ಅಂಗಡಿ ಇದೆ. ಅಂಡ್ ಇಲ್ಲಿ ನಿಮ್ಗೆ A to Z ಏನೇನ್ ಬೇಕೋ ಎಲ್ಲ ಸಿಗುತ್ತೆ. ಸ್ಪೆಷಲಿ ಈಗ ನೀವು ಬಜೆಟ್ ಅಲ್ಲಿ ಬಂದಿದ್ದು, ನಿಮ್ಗೆ ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಊಟ ತಿಂಡಿ ಎಲ್ಲ ಬೇಕು ಅಂದ್ರೆ everything is available here. ನಾವು ಕೆಲವು ಬೇಸಿಕ್ ನೆಸೆಸಿಟೀಸ್ ಏನೇನ್ ಬೇಕಿತ್ತು ಅದನ್ನೆಲ್ಲ ಶಾಪಿಂಗ್ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಸ್ಮಯ ಕೂಡ ಏನೇನೋ ಬೇಕು ಅಂದಿದ್ಲು, ಸೊ ಅವಳು ಕೂಡ ಶಾಪ್ ಮಾಡ್ತಾ ಇದ್ದೆ. ತುಂಬಾ ವಿಡಿಯೋಸ್ ಅಲ್ಲಿ ನಾನು ಈ ಸ್ಟೋರ್ಸ್ ನ ನೋಡಿದ್ದೆ. ಸೊ I thought ಹೋಗಿ ಚೆಕ್ ಮಾಡೋಣ ಅಂತ. But trust me, I think ಎಲ್ಲ ಅವೈಲೇಬಲ್ ಇದೆ. ಇನ್ಫ್ಯಾಕ್ಟ್ ನೀವೇನಾದ್ರೂ ನೂಡಲ್ಸ್ ಅಥವಾ ಬೇರೆ ಏನಾದ್ರು ತಗೊಂಡ್ರೆ ಇಲ್ಲೇ ಮೈಕ್ರೋವೇವ್ಸ್ ಕೂಡ ಇಟ್ಟಿರ್ತಾರೆ. ಸೊ ಅಲ್ಲೇ ನೀವು ಬಿಸಿ ಮಾಡ್ಕೊಂಡು ತಿನ್ಕೋಬಹುದು ಕೂಡ. ಸೊ ಒಂದು ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಬಂದಾಗ I think 7-Eleven is definitely a shop that you need to check, ಯಾಕೆಂದ್ರೆ ಎಲ್ಲ ಆಪ್ಷನ್ಸ್ ಅವೈಲೇಬಲ್ ಇದೆ. ಕ್ವಿಕ್ ಆಗಿ ಈಗ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ ಇಲ್ಲಿ ಏನೇನು ಅವೈಲೇಬಲ್ ಇದೆ ಅಂತ. This is a normal grocery store ಅಂತ ಹೇಳ್ಬೋದು. ಬಟ್ ಅದ್ರ ಜೊತೆಗೆ ಇಲ್ಲಿ ತುಂಬಾನೇ ಊಟದ ಆಪ್ಷನ್ಸ್ ಕೂಡ ಇದೆ. ಕುಡಿಯೋಕೆ ಜ್ಯೂಸ್ ಆಗಿರ್ಬೋದು ಅಥವಾ ತಿನ್ನಕ್ಕೆ ಊಟ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಎಲ್ಲಾನು ಅವೈಲೇಬಲ್ ಇದೆ. ಅಂಡ್ ತುಂಬಾನೇ ಒಂದು ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ನಿಮ್ಗೆ ಇದೆಲ್ಲ ಸಿಗುತ್ತೆ. ಇನ್ಫ್ಯಾಕ್ಟ್ ನಾನು ಇಲ್ಲಿ 3 ಡೇಸ್ ಇದ್ದೆ. ಆಲ್ 3 ಡೇಸ್ ನಾನು ಇಲ್ಲಿ ಬಂದು ಡೆಸರ್ಟ್ಸ್ ನ ತಿಂತಾ ಇದ್ದೆ. I think the cakes were really good and ತುಂಬಾನೇ ಕಮ್ಮಿ ಪ್ರೈಸ್ ಕೂಡ ಇತ್ತು. ಇದಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ವಾಕಿಂಗ್ ಸ್ಟ್ರೀಟ್ಗೆ, the most happening street of Pattaya ಅಂತ ಹೇಳ್ಬೋದು. ಬಟ್ ಮಕ್ಳು ಹಿಡ್ಕೊಂಡು I think ಈ road was not a good option, but just explore ಮಾಡೋಣ ಅಂತ ಬಂದಿದೀವಿ. ಆದ್ರೆ ಇಲ್ಲಿ ಜಾಸ್ತಿ ನಾನೇನು ಶೂಟ್ ಮಾಡಲಿಲ್ಲ. ಇನ್ಫ್ಯಾಕ್ಟ್ 2-3 ಕಡೆ ನಾನು ಶೂಟ್ ಮಾಡ್ಬೇಕಾದ್ರೆ ಬಂದು ಫೋಟೋಸ್ ಮತ್ತೆ ವಿಡಿಯೋಸ್ ಡಿಲೀಟ್ ಕೂಡ ಮಾಡಿಸಿದ್ರು. ಅದೇ ರೀಸನ್ ಇಂದ ನಾನು ಜಾಸ್ತಿ ಏನು ಶೂಟ್ ಮಾಡಲಿಲ್ಲ. ಅಂಡ್ ವಾಕಿಂಗ್ ಸ್ಟ್ರೀಟ್ ನ ನೋಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ನಮ್ಮ ರೂಮ್ ಕಡೆಗೆ. ರೂಮ್ ಬಂದು ಇವತ್ತಿನ ದಿನ ಕೂಡ ಮುಗಿಸ್ತಾ ಇದೀನಿ. ಹಾಗೆ ಇದಾಗಿದ್ದು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ.